ಜೀವನ ಸಂಗಾತಿ ಅಧ್ಯಾಯ 59. ಅಲೋಕ್ ಮನೆಯಿಂದ ಎಲ್ಲರೂ ಹೊರಟರು. ಅಲೋಕ್ನ ಅಜ್ಜಿ, ತಾತ, ಕಾರುಣ್ಯ ಕೂಡ ಹೊರಟರು. ಎಲ್ಲರಿಗೂ ಭಾರದ ಮನಸ್ಸಿನಿಂದಲೇ ಕಳುಹಿಸ್ಕೊಟ್ಲು ಆರುಷಿ. ಈಗ ಮನೆಯೆಲ್ಲ ಬಿಕೋ ಅಂತ ಅನ್ನಿಸ್ತಾ ಇತ್ತು. ನಿಮಿಷಗಳ ಹಿಂದಷ್ಟೇ ಗಲಿಬಿಲಿಯಂತಿದ್ದ ಮನೆ ಈಗ ಬಿಕೋ ಅಂತ ಅನ್ಸೋಕೆ ಶುರುವಾಯಿತು. ಮುಂದೆ ಅಲ್ಲಿಗೆ ಬಂದ ಅಲೋಕ್ ತನ್ನವಳ ಭುಜದ ಮೇಲೆ ಕೈ ಇಟ್ಟ. ತಕ್ಷಣ ಬೆಚ್ಚಿ ಹಿಂದೆ ಸರಿದ್ಲು. ಕಾಮ್ ಡೌನ್ ಆರುಷಿ, ಯಾಕಿಷ್ಟು ಭಯ ಪಡ್ತಾ ಇದೀಯಾ ಅಂತ ಕೇಳ್ದ. ಹಾಗೇನಿಲ್ಲ ಸರ್, ಮನೆಯೆಲ್ಲ ಖಾಲಿ ಆಯ್ತಲ್ಲ ಅಂತ ಬೇಜಾರಾಯಿತು ಅಷ್ಟೆ ಅಂತ ಅಂದ್ಲು. ನನಗೂ ಕೂಡ ಅಷ್ಟೇ ಬೇಜಾರಾಗ್ತಾ ಇದೆ ಆರುಷಿ, ಆದರೆ ಏನು ಮಾಡಲಿ, ನನಗೂ ನಿನ್ನನ್ನು ನಮ್ಮ ಮನೆ ಕರ್ಕೊಂಡು ಹೋಗಬೇಕು ಅಂತ ತುಂಬಾ ಆಸೆ ಇದೆ. ಆದರೆ ಸದ್ಯದ ಪರಿಸ್ಥಿತಿಲಿ ಅದು ಸಾಧ್ಯ ಇಲ್ಲ. ನನ್ನ ಅಮ್ಮನ ಬಗ್ಗೆ ನಿನಗೆ ಗೊತ್ತಿದೆಯೋ ಇಲ್ವೋ ನನಗೆ ಗೊತ್ತಿಲ್ಲ, ಆದರೆ ಅವ್ರು ಮಾತ್ರ ನಿನ್ನನ್ನು ನೋಡಿದ್ರೆ ನಿನಗೆ ಚುಚ್ಚಿ ಮಾತಾಡ್ತಾರೆ ಅಂತಾನೆ ನಾನು ನಮಗೋಸ್ಕರ ಈ ಮನೆಯನ್ನು ಪರ್ಚೇಸ್ ಮಾಡಿದ್ದು. ಅದೇ ಅವತ್ತು ನೀನು ನನ್ನನ್ನು ಮೀಟ್ ಮಾಡ್ತೀನಿ ಅಂತ ಸುಳ್ಳು ಹೇಳಿ ಹೋದ್ಯಲ್ಲ, ಅವತ್ತೇ ಈ ಮನೆಯನ್ನು ಫೈನಲ್ ಮಾಡಿ ನಿನ್ನ ಜೊತೆ ಇದ್ದಷ್ಟು ದಿನ ನಿನ್ನನ್ನು ಅರ್ಥ ಮಾಡಿಕೊಂಡಷ್ಟು ಮಟ್ಟಿಗೆ ಈ ಮನೆಯ ಇಂಟೀರಿಯರ್ಸ್ ಮಾಡಿಸಿದ್ದು. ನಿನಗಿಷ್ಟ ಆಯಿತಾ ಅಂತ ಕೇಳ್ದ. ಆಗಲೇ ಅವಳು ಮನೆಯನ್ನು ಒಮ್ಮೆ ಕಣ್ಣಾಡಿಸಿ ನೋಡಿದ್ದು. ಅವಳಿಷ್ಟದ ಹಾಗೆ ಹಳ್ಳಿ ಮನೆಯ ಹಾಗೆ ಕಂಬಗಳನ್ನು POPಯಲ್ಲಿ ಮಾಡಿಸಿ ಕೃತಕವಾಗಿ ತೊಟ್ಟಿ ಮನೆಯನ್ನು ಮಾಡಿಸಿದ್ದ. ಅವಳಿಗೂ ತುಂಬಾ ಇಷ್ಟ ಆಗಿತ್ತು. ನನ್ನ ಸಣ್ಣ ಆಸೆಯನ್ನು ಕೂಡ ನೆನ್ಪಿಟ್ಕೊಂಡು ಇಷ್ಟು ಮುತುವರ್ಜಿಯಿಂದ ಮಾಡಿಸಿದ್ದಾರೆ ಅಂತ ಅಂದ್ಕೊಂಡೋಳ ಮನಸ್ಸು ತುಂಬಿ ಬಂತು. ತುಂಬ thanks sir, ನಿಜಕ್ಕೂ ಮನೆ ನಂಗೆ ತುಂಬಾ ಇಷ್ಟ ಆಯಿತು ಅಂತ ಅವನನ್ನು ತಬ್ಬಿದ್ಲು. ಅವಳ ಅಚಾನಕ್ ಕ್ರಿಯೆಗೆ ಅವನ ಮನಸ್ಸು ತಾಳ ತಪ್ಪಿತ್ತು. ಅವನು ಕೂಡ ಅವಳನ್ನು ಗಟ್ಟಿಯಾಗಿ ತಪ್ಕೊಂಡು ನೆತ್ತಿಗೆ ಹೂ ಮುತ್ತಿಟ್ಟ. ಅಥರ್ವ ಕಾರಿಂದ ಇಳಿದು ಅನನ್ಯಾಳನ್ನು ಕರ್ಕೊಂಡು ಮನೆ ಬಾಗಿಲಿಗೆ ಬಂದು ಕೀ ಬಳಸಿ ಮನೆಯ ಡೋರನ್ನು ತೆಗೆದ. ಅದನ್ನು ನೋಡಿದ ಅನುಗೆ ಭಯ ಆಯಿತು. ಸರ್, ಮನೇಲಿ ಯಾರೂ ಇಲ್ವಾ ಅಂತ ಕೇಳಿದ್ಲು. ಅವಳ ಮಾತಿಗೆ, ಅವಳ ಮುಗ್ಧತೆಗೆ ಅವನ ಮನಸ್ಸು ಅವಳನ್ನು ಈಗಲೇ ಗಟ್ಟಿಯಾಗಿ ತಬ್ಬಿಡಿದು ಮುದ್ದಾಡುವ ಬಯಕೆ ಬಂದರೂ ತಡೆ ಹಿಡಿದು ಒಂದು ಹುಬ್ಬನ್ನು ಮೇಲೇರಿಸಿ ಅವಳ ಕಡೆ ನೋಡುತ್ತಾ, ಯಾರ್ಯಾರಿರಬೇಕಿತ್ತು ಮೇಡಮ್ ಅಂತ ಕೇಳ್ದ. ಅದು ಯಾರಿಲ್ಲ, ಲಾಸ್ಟ್ ಟೈಮ್ ಬಂದಾಗ ಒಂದು ಆಂಟಿ ಇದ್ರಲ್ಲ, ಅವರಿಲ್ವಾ ಅಂತ ಕೇಳಿದ್ಲು. ಓಹ್, ಅವರಾ? ಅವರು ನನ್ನಮ್ಮ, ಈಗ ಸದ್ಯಕ್ಕೆ ಅವರಿಲ್ಲ. ನನ್ನಕ್ಕ ಗರ್ಭಿಣಿ ಅಂತ ಅವಳ ಆರೈಕೆ ಮಾಡೋಕೆ ಅವರನ್ನು ಅಮೇರಿಕಾಕ್ಕೆ ಕರೆಸ್ಕೊಂಡಿದ್ದಾಳೆ. ಸೊ ಈಗ ಈ ಮನೇಲಿ ನಾನು ಮತ್ತು ನೀನು ಅಂತ ಹೇಳಿ ಕಣ್ಣು ಹೊಡೆದ.
ಅನನ್ಯಾಗೆ ನಿಜಕ್ಕೂ ಗಾಬರಿಯಾಗಿತ್ತು. ಈಗ ಯಾವ ಮುಖ ಹೊತ್ಕೊಂಡು ಆರುಷಿ ಹತ್ರ ಸಹಾಯ ಕೇಳಲಿ? ಅದು ಅಲ್ಲದೆ ಇವನಿಗೆ ನನ್ನ ಜವಾಬ್ದಾರಿ ಬೇರೆ ವಹಿಸಿದಾಳೆ. ಅಕಸ್ಮಾತ್ ಇವನು ನಂಗೆ ತೊಂದರೆ ಕೊಟ್ಟರೆ, ಹೇಗಿದ್ರೂ ಹೇಳೋರು ಕೇಳೋರು ಯಾರೂ ಇಲ್ಲ ಅಂತ ನನ್ನ ಮೇಲೆ ಅಂತ ತನ್ನದೇ ಯೋಚನೆಯಲ್ಲಿ ಮುಳುಗಿದ್ದೋಳಿಗೆ ಅವನ ಧ್ವನಿ ವಾಸ್ತವಕ್ಕೆ ಕರೆತಂತು. ಗಟ್ಟಿ ಧೈರ್ಯ ಮಾಡಿದ ಅನನ್ಯ, ಸರ್, ನನಗೆ ಒಂದು ಕೆಲಸ ಅಂತ ಕೊಡಿಸಿ ಯಾವುದಾದ್ರೂ ಲೇಡೀಸ್ PGಗೆ ನನ್ನನ್ನು ಕಳಿಸ್ಕೊಡಿ ಸರ್, ನನಗೆ ಭಯ ಆಗ್ತಾ ಇದೆ ಅಂತಂದ್ಲು. ಅವಳ ಭಯವನ್ನು ಅರಿತವನು ಅವಳ ಕೈ ಹಿಡಿದು ಮನೆ ಒಳಗಡೆ ಕರ್ಕೊಂಡು ಬಂದು ಸೋಫಾ ಮೇಲೆ ಕೂರಿಸ್ದ. ನೋಡು ಅನನ್ಯ, ನನ್ನನ್ನು ನಂಬಿ ನಿನ್ನ ಅಕ್ಕ ನಿನ್ನ ಜವಾಬ್ದಾರಿಯನ್ನು ನನಗೆ ಕೊಟ್ಟಿದ್ದಾರೆ. ನಿನ್ನ ಈಗಿನ ಪರಿಸ್ಥಿತಿಯಲ್ಲಿ ನಾನು ನಿನ್ನನ್ನು ಎಲ್ಲಿಗೂ ಕಳಿಸೋಕೆ ಆಗೋದಿಲ್ಲ. ಅದು ಅಲ್ಲದೆ ನೀನು ಅಲೋಕ್ ಕಂಪನೀಲಿ ಎಷ್ಟರ ಮಟ್ಟಿಗೆ ಕೆಲಸ ಮಾಡ್ತಾ ಇದ್ದೆ ಅಂತ ನನಗೂ ತುಂಬ ಚೆನ್ನಾಗಿ ಗೊತ್ತು. ನಿನ್ನ ಕೆಲಸದ ವೈಖರಿ ನೋಡಿದ್ರೆ ಒಂದು ದಿನಾನೂ ಯಾವುದೇ ಕಂಪ್ನೀಲಿ ನಿನ್ನನ್ನು ಇಟ್ಕೊಳ್ಳೋದಿಲ್ಲ. ಸದ್ಯಕ್ಕೆ ನಿನಗೆ ಇದೇ ಸರಿಯಾದ ಜಾಗ. ಮೊದಲು ನೀನು ಮನೆ ಕೆಲಸ, ಅಡುಗೆ ಕೆಲಸಗಳನ್ನು ಕಲ್ತ್ಕೊ. ಮನೆ ನಿಭಾಯಿಸೋದು ಹೇಗೆ ಅನ್ನೋದನ್ನು ಕಲಿ. ನಾನೇ ಇದಕ್ಕೆ ನಿನಗೆ ಸಂಬಳ ಅಂತ ಕೊಡ್ತೀನಿ, ಆಯಿತಾ? ಆಮೇಲೆ ನನ್ನ ಆಫೀಸಲ್ಲೇ ಕೆಲಸ ಮಾಡುವಿಯಂತೆ. ರಾತ್ರಿ ನಾನು ಆಫೀಸಿಂದ ಬಂದ ನಂತರ ದಿನಾ ಒಂದು ಗಂಟೆ ನಿನಗೆ ಆಫೀಸ್ ವರ್ಕ್ ಹೇಳ್ಕೊಡ್ತೀನಿ ಅಂತಂದ. ಒಟ್ಟಿನಲ್ಲಿ ಅವಳನ್ನು ತಯಾರಿ ಮಾಡಬೇಕು ಅಂತ ಅಂದ್ಕೊಂಡಿದ್ದ. ಮುಂದೆ ಮದುವೆಯಾದ ನಂತರ ಮನೆ ಕೆಲಸದ ಜೊತೆಗೆ ಆಫೀಸ್ ಕೆಲಸವನ್ನು ಕೂಡ ನಿಭಾಯಿಸುವ ಸಾಮರ್ಥ್ಯ ಅವಳಲ್ಲಿ ಬರೋಕ್ಕೆ ಈಗಿಂದಲೇ ತರಬೇತಿ ಕೊಡೋ ನಿರ್ಧಾರ ಮಾಡಿದ್ದ. ಅನನ್ಯಾಳಿಗೂ ಅಥರ್ವ ಹೇಳಿದ್ದು ಸರಿ ಅಂತ ಅನ್ನಿಸ್ತು. ತಾನು ಕೂಡ ಈ ಮನೆ ಬಿಟ್ಟು ಬೇರೆ ಕಡೆ ಹೋದರೆ ಬದುಕುವ ಕಲೆ ಗೊತ್ತಿರಬೇಕು ಅಂತ ಅಂದ್ಕೊಂಡು ಅವನು ಹೇಳಿದ್ದಕ್ಕೆ ಸರಿ ಅಂತ ತಲೆ ಆಡಿಸಿದ್ಲು. ಈಗ ಅವಳು ಖಾಲಿ ಕಾಗದದ ಹಾಗೆ ಆಗಿದ್ಲು. ಯಾರು ಹೇಗೆ ಬೇಕೋ ಹಾಗೆ ಅವಳನ್ನು ಬದಲಾಯಿಸ್ಕೋಬೋದಾಗಿತ್ತು. ಸರಿ, ಈಗ ಮೇಲ್ಗಡೆ ನನ್ನ ರೂಮಿದೆ, ಅಲ್ಲಿ ಹೋಗಿ ಫ್ರೆಶಪ್ ಆಗಿ ಬಾ. ಅಲ್ಲೇ ಹೊಸ ಬ್ರಷ್ ಇದೆ, ಸೋಪ್ ಶಾಂಪೂ ಕೂಡ ಇದೆ. ಸದ್ಯಕ್ಕೆ ನನ್ನದೇ ಯೂಸ್ ಮಾಡ್ಕೊ. ಇಬ್ಬರು ಒಟ್ಟಿಗೆ ಹೊರಗಡೆ ಹೋಗಿ ನಿನಗೆ ಬೇಕಾದ ಮುಖ್ಯವಾದ ವಸ್ತುಗಳನ್ನು ತಗೊಂಡು ಕೊಡುತ್ತೀನಿ ಅಂತಂದ. ಸರಿ ಅಂತ ಎದ್ದು ಹೊರಟೋಳು ಮತ್ತೆ ಏನನ್ನೋ ನೆನಪು ಮಾಡಿಕೊಂಡು, ಸರ್ ಅದು ಬಟ್ಟೆ ಅಂತಂದ್ಲು. ಹ್ಞೂ ಬಾ ಅಂತ ಅವನೇ ತನ್ನ ರೂಮ್ಗೆ ಕರ್ಕೊಂಡು ಹೋಗಿ ಒಂದು ಜೊತೆ ಕುರ್ತಾ ಸೆಟ್ಟನ್ನು ಕೊಟ್ಟ. Thanks sir ಅಂತ ಹೇಳಿ ವಾಶ್ರೂಮ್ ಹೊಕ್ಕಳು. ಅಲೋಕ್ ಮುತ್ಕೊಟ್ಟಾಗ ವಾಸ್ತವಕ್ಕೆ ಬಂದ ಆರುಷಿ ತಾನು ಮಾಡಿರೋ ಗನಂಧಾರಿ ಕೆಲಸ ಅವಳಿಗೆ ಅರಿವಾಗಿ ಮುಜುಗರದಲ್ಲಿ ದೂರ ಸರಿದು ನಿಂತ್ಲು. ಆದರೆ ಅಲೋಕ್ ಬಿಡಬೇಕಲ್ಲ. ಯಾಕೆ ಆರುಷಿ ನನ್ನನ್ನು ನೋಡಿದ್ರೆ ಹಾಗೆ ಹಿಂದೆ ಸರಿತೀಯಾ ಅಂತ ಕೇಳ್ದ. ಹಾಗೇನಿಲ್ಲ ಸರ್ ಅಂತ ತಲೆ ತಗ್ಸಿದ್ಲು. ಅವಳ ಕೈ ಹಿಡಿದು ಅಲ್ಲೇ ಇದ್ದ ಸೋಫಾ ಮೇಲೆ ಕೂರಿಸ್ದೋನು, ಆರುಷಿ ನಿನ್ನ ಮಡ್ಲಲ್ಲಿ ತಲೆ ಇಡ್ಲಾ ಅಂತ ಕೇಳ್ದ.
ಹ್ಞೂ ಅಂತ ತಲೆ ಆಡಿಸಿದ್ಲು. Thanks ಅಂತ ಹೇಳಿ ಅವಳ ಮಡಿಲಿನಲ್ಲಿ ತಲೆ ಇಟ್ಟು, ಆರುಷಿ, ನಾನು ನಿನ್ನನ್ನು ತುಂಬ ಪ್ರೀತಿ ಮಾಡ್ತಾ ಇದ್ದೀನಿ ಕಣೋ, ಎಷ್ಟು ಅಂತ ಪದಗಳಲ್ಲಿ ವರ್ಣಿಸೋಕೆ ಸಾಲದು. ನಿನಗೆ ಆಕ್ಸಿಡೆಂಟ್ ಆದ ನಂತರ ನಾನು ನಿನ್ನನ್ನು ಬಿಟ್ಟು ಬಂದೆ. ನನ್ನದೇ ಆದ ಕೆಲಸದ ಕಾರಣಗಳಿಂದ ನಿನ್ನನ್ನು ಮತ್ತೆ ಭೇಟಿ ಮಾಡೋಕ್ಕೆ ನನಗೆ ಸಾಧ್ಯ ಆಗಲೇ ಇಲ್ಲ. ನಿನ್ನನ್ನು ಹುಡುಕುವ ಪ್ರಯತ್ನ ಕೂಡ ಮಾಡಿದಾಗಲೇ ನನಗೆ ತಿಳಿದಿದ್ದು. ನಾನು ಬಂದು ಮಾತಾಡಬೇಕು ಅಂತ ಅನ್ನೋ ಅಷ್ಟರಲ್ಲಿ ನಿನ್ನ ಚಿಕ್ಕಮ್ಮ ನಿನ್ನನ್ನು ಅದಾಗಲೇ ಮನೆಯಿಂದ ಆಚೆ ಹಾಕಿದರು. ನಾನು ಕೂಡ ಸುಮ್ಮನಾದೆ, ಯಾಕಂದರೆ ನಿಂಗೂ ಅಲ್ಲಿ ನರ್ಕ ಅನುಭವಿಸೋದು ತಪ್ಪುತ್ತೆ ಅಂತ. ಕೊನೆಗೆ ನೀನು ನನ್ನ ಕಂಪ್ನಿಗೆ ಕೆಲಸಕ್ಕೆ ಬಂದಾಗ ಏನೊಂದು ಯೋಚನೆ ಮಾಡದೆ ನಿನ್ನನ್ನು ನನ್ನ PA ಆಗಿ ಅಪಾಯಿಂಟ್ ಮಾಡಿಕೊಂಡೆ. ನನಗೆ ಆಗೆಷ್ಟು ಖುಷಿಯಾಗಿತ್ತು ಅಂತ ನಿಂಗೆ ಗೊತ್ತಿಲ್ಲಮ್ಮ. ಪ್ರತಿದಿನ ನಿನ್ನನ್ನು ನೋಡುತ್ತಾ ನಿನ್ನ ಸರಳತೆಗೆ ನಾನು ಸೋತು ಅದ್ಯಾವಾಗ ನನ್ನ ಮನಸ್ಸನ್ನು ನನ್ನ ಹೃದಯವನ್ನು ನಿನ್ನ ಹೆಸರಿಗೆ ಮಾಡಿದ್ನೋ ನನಗೆ ಗೊತ್ತಿಲ್ಲ. ನಿನ್ನ ಮೇಲೆ ಪ್ರೀತಿಯಾಯಿತು ಅಂತ ತಿಳಿದಾಗ ನಿನ್ನನ್ನು ನೋಡಬೇಕು ಅಂತ ಆಸೆಯಿಂದ ನಿನ್ನ ಮನೆ ಹತ್ರ ಓಡಿ ಬಂದೆ. ಇಲ್ಲದ ಕಾರಣ ಕೊಟ್ಟು ನನ್ನ ರೆಸಾರ್ಟ್ಗೆ ಕರ್ಕೊಂಡು ಹೋದೆ. ನಿನ್ನ ಪಾಸ್ಟ್ ಬಗ್ಗೆ ತಿಳ್ಕೊಂಡೆ. ನಿನ್ನ ಸ್ನೇಹ ಗಳಿಸಿದ್ರೆ ಮಾತ್ರನೇ ನಾನು ನನ್ನ ಪ್ರೀತಿಯನ್ನು ಹೇಳ್ಕೊಳ್ಳೋಕೆ ಸಾಧ್ಯ ಅಂತ ತಿಳಿದು ನಿನ್ನ ಹತ್ರ ಸ್ನೇಹದ ಹಸ್ತ ಚಾಚಿದೆ. ನೀನು ಕೂಡ ನನ್ನ ಸ್ನೇಹವನ್ನು ಒಪ್ಕೊಂಡೆ. ಅದಾದ ನಂತರ ನಿನ್ನ ಅಪ್ಪ, ಅನನ್ಯ ಎಲ್ಲರೂ ನಿನ್ನ ಜೀವನದಲ್ಲಿ ಆಟ ಆಡೋಕೆ ಶುರು ಮಾಡಿದರು. ಇದೆಲ್ಲ ನನಗೆ ತಿಳಿತಾ ಇತ್ತು. ಆದರೂ ಏನೂ ಮಾತಾಡದೆ ನಿನ್ನ ಅಪ್ಪ ಮತ್ತು ಚಿಕ್ಕಮ್ಮನ ಬಗ್ಗೆ ಡಿಟೆಕ್ಟಿವ್ ಸಹಾಯದಿಂದ ನಿನ್ನ ಅಮ್ಮನ ಸಾವಿಗೆ ಕಾರಣ ಆದವರನ್ನು ಹುಡುಕ್ದೆ. ಅವರ ಬಾಯಿಂದಲೇ ಆ ನಿಜವನ್ನು ಹೊರಗಡೆ ತೆಗೆಸಿ ಅವರಿಗೆ ಶಿಕ್ಷೆ ಆಗೋ ಹಾಗೆ ಮಾಡಿದೆ ಅಂತ ಹೇಳ್ದ. ಅಲೋಕ್ ಕಣ್ಣಲ್ಲಿ ತೆಳುವಾದ ನೀರಿನ ಪೊರೆ ಕಂಡಿತು. ಆರುಷಿಗೆ ಅವನ ಕಣ್ಣು ಕಾಣಿಸ್ಲಿಲ್ಲ. ಅವಳು ಅವನ ಕೂದಲಲ್ಲಿ ಕೈಯಾಡಿಸ್ತಾ ಇದ್ಲು. ಇಷ್ಟೆಲ್ಲ ನಿಜ ತಿಳಿದ್ಮೇಲೂ ಆರುಷಿ ಅಲೋಕ್ಗೆ ಅವನ ಜೊತೆ ಜೀವನ ನಡೆಸೋಕೆ ಒಂದು ಅವಕಾಶ ಮಾಡಿಕೊಡ್ತಾಳ? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ.